Model ನಟಿ shefali jariwala ಸಾವು ಎಲ್ಲರನ್ನೂ ಬೆಚ್ಚಿ ಬೀಳುವಂತೆ ಮಾಡಿದೆ. ಚಿಕ್ಕ ವಯಸ್ಸಿಗೆ ಸಿನಿ ತಾರೆಯರ ದುರಂತ ಅಂತ್ಯ ಸಾಕಷ್ಟು ಚರ್ಚೆಯಾಗುವಂತೆ ಮಾಡಿದೆ. ಇಂದು shefali jariwala ಅವರು ಸಾವನ್ನಪ್ಪಿದ್ದಾರೆ. ಆದರೆ ಈ ಹಿಂದೆಯೂ ಹಲವು ನಟ ನಟಿಯರು ಹಾರ್ಟ್ ಅಟ್ಯಾಕ್ ಆಗಿ ಮತ್ತು ಕಾರ್ಡಿಯಕ್ ಅರೆಸ್ಟ್ನಿಂದ ಮೃತಪಟ್ಟಿದ್ದಾರೆ. ಅವರು ಯಾರು ಅನ್ನೋದನ್ನ ನಾವು ಒಂದಾದ ಮೇಲೆ ಒಂದಂತೆ ತೋರಿಸ್ತಾ ಹೋಗ್ತೀವಿ ನೋಡಿ. Number 1, power star Puneeth Rajkumar ಅವರು. ನಮ್ಮೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಅಕ್ಟೋಬರ್ 29, 2021ರಲ್ಲಿ ಸಾವನ್ನಪ್ತಾರೆ. ಕನ್ನಡಿಗರ ಪ್ರೀತಿಯ ಅಪ್ಪು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ 46 ವರ್ಷಕ್ಕೆ ತಮ್ಮ ಬದುಕಿನ ಪಯಣವನ್ನ ಮುಗಿಸಿದ್ರು. 2021ರ ಅಕ್ಟೋಬರ್ 29ರಂದು ಎಂದಿನಂತೆ ವ್ಯಾಯಾಮ, ಸ್ವಿಮ್, ವಾಕಿಂಗ್, ವರ್ಕೌಟ್ ಮಾಡಿದ್ದಾರೆ. ಬಳಿಕ ಸ್ವಲ್ಪ ಸ್ಟ್ರೆಸ್ ಆದಂತೆ ಅನಿಸಿದೆ. ಇನ್ನು ಬೆಂಗಳೂರಿನ ಸದಾಶಿವನಗರದ ಮನೆಯಿಂದ ಫ್ಯಾಮಿಲಿ ಡಾಕ್ಟರ್ ಬಳಿ ಹೋಗಿದ್ರು. ECG ಮಾಡಿಸಿದಾಗ ಹೃದಯ ಸ್ಟ್ರೆಸ್ ಆದಂತೆ ತೋರಿಸಿದೆ. ತಕ್ಷಣವೇ ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ರು ಪುನೀತ್ ರಾಜ್ಕುಮಾರ್ ಬದುಕುಳಿಯಲಿಲ್ಲ. ಫ್ಯಾಮಿಲಿ ಡಾಕ್ಟರ್ ರಮಣರಾವ್ ಹೇಳುವಂತೆ ಅಪ್ಪು ಆರೋಗ್ಯಕರ ಅಭ್ಯಾಸಗಳನ್ನೇ ಹೊಂದಿದ್ರು. ಇದನ್ನ ಸಡನ್ ಡೆತ್ ಅಂತ ಕರಿತೀವಿ. ಹಾರ್ಟ್ನಿಂದ ಬ್ರೈನ್ಗೆ ಬ್ಲಡ್ ಸಪ್ಲೈ ಆಗದೆ ಕಾರ್ಡಿಯಕ್ ಅರೆಸ್ಟ್ ಆಗಿದೆ ಅಂದಿದ್ರು. ನಂಬರ್ 2, ಚಿರಂಜೀವಿ ಸರ್ಜಾ ನಟ. ಇನ್ನು ಜೂನ್ 7, 2020ರಂದು ನಟ ಚಿರಂಜೀವಿ ಸರ್ಜಾ ಸಾವನ್ನಪ್ಪಿದ್ರು. ಕನ್ನಡದ ಸ್ಫುರದ್ರೂಪಿ ನಟ ಚಿರಂಜೀವಿ ಸರ್ಜಾ ತಮ್ಮ 36ನೇ ವಯಸ್ಸಿಗೆ ಬದುಕಿನ ಪಯಣವನ್ನ ಮುಗಿಸಿದ್ರು. ಆಗ ಪತ್ನಿ ಮೇಘನಾ ರಾಜ್ 5 ತಿಂಗಳ ಗರ್ಭಿಣಿಯಾಗಿದ್ರು. 2020ರ ಜೂನ್ 7ರ ಬೆಳಗ್ಗೆಯೇ ಸ್ವಲ್ಪ ಆಯಾಸವಾದಂತೆ ಅನಿಸಿದೆ. ಫ್ಯಾಮಿಲಿ ಡಾಕ್ಟರ್ ಬಳಿ ಮಧ್ಯಾಹ್ನ ಅಪಾಯಿಂಟ್ಮೆಂಟ್ ಅನ್ನ ಕೂಡ ಸಿಕ್ಕಿತ್ತು. ಇನ್ನು ಮಧ್ಯಾಹ್ನ ನಾನ್ ವೆಜ್ ಊಟ ಮಾಡಿದ ತಕ್ಷಣ ಕುಸಿದು ಬಿದ್ದಿದ್ರು. ತಕ್ಷಣವೇ ಬೆಂಗಳೂರಿನ ಜಯನಗರದ ಅಪೋಲೋ ಆಸ್ಪತ್ರೆಗೆ ಕರೆದುಕೊಂಡು ಹೋಗಲಾಗಿದೆ. ಅಷ್ಟರಲ್ಲಾಗಲೇ ಹೃದಯ ಕಾರ್ಯನಿರ್ವಹಿಸುತ್ತಿಲ್ಲ ಅಂತ ವೈದ್ಯರು ಹೇಳಿದ್ರು. ಹಾರ್ಟ್ ಅಟ್ಯಾಕ್ ನಿಂದ ಚಿರು ಸಾವನ್ನಪ್ಪಿದ್ದಾರೆ ಎನ್ನಲಾಗಿದೆ. ನಂಬರ್ 3, ಸ್ಪಂದನಾ ವಿಜಯ ರಾಘವೇಂದ್ರ ನಟಿ ನಿರ್ಮಾಪಕಿ. ಆಗಸ್ಟ್ 7, 2023ರಂದು ಸಾವನ್ನಪ್ಪಿದ್ರು. ಕನ್ನಡಿಗರ ಅಚ್ಚುಮೆಚ್ಚಿನ ಚಿನ್ನಾರಿ ಮುತ್ತ ವಿಜಯ ರಾಘವೇಂದ್ರ ಅವರ ಪತ್ನಿ ಸ್ಪಂದನಾ 2007ರಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ರು. 2023ರ ಆಗಸ್ಟ್ನಲ್ಲಿ ಸ್ನೇಹಿತರ ಜೊತೆ ಬ್ಯಾಂಕಾಕ್ ಪ್ರವಾಸಕ್ಕೆ ಹೋಗಿದ್ರು. ಶೂಟಿಂಗ್ ಮುಗಿಸಿಕೊಂಡು ಆಗಸ್ಟ್ 6ರಂದು ವಿಜಯ್ ಕೂಡ ಹೋಗಿದ್ರು. ಇನ್ನು ವಿಜಯ್ ಸ್ಪಂದನ ಜಾಲಿಯಾಗಿ ಕಾಲ ಕಳೆದಿದ್ದಾರೆ. ರಾತ್ರಿ ಹೋಟೆಲ್ಗೆ ಬಂದು ಮಲಗಿದ್ದಾರೆ. ಮಲಗುವಾಗ ಸುಸ್ತು ಅಂತ ಸ್ಪಂದನ ಹೇಳಿದ್ರು. ಹೊರಗೆ ಸುತ್ತಾಡಿದ್ದಕ್ಕೆ ಹೀಗಾಗಿದೆ ಅಂತ ಸುಮ್ಮನಾಗಿದ್ರು. ಆದ್ರೆ ಆಗಸ್ಟ್ 7ರ ಬೆಳಗ್ಗೆ ಸ್ಪಂದನ ಮೇಲೆ ಏಳಲೇ ಇಲ್ಲ. ಲೋ ಬಿಪಿಯಿಂದ ಹೃದಯಘಾತವಾಗಿ ಕೊನೆಯುಸಿರೆಳೆದಿದ್ರು. ಇನ್ನು ಸ್ಪಂದನಾಗೆ ಯಾವುದೇ ಆರೋಗ್ಯ ಸಮಸ್ಯೆ ಇರಲಿಲ್ಲ. ಆದ್ರೆ ಸಣ್ಣಗಾಗಲು ಡಯಟ್ ಫಾಲೋ ಮಾಡ್ತಿದ್ರು. ಕರೋನಾ ಟೈಮ್ನಲ್ಲಿ ದಪ್ಪಗಾಗಿದ್ದ ಸ್ಪಂದನ ಬಳಿಕ ಏಕಾಏಕಿ 16 ಕೆಜಿ ತೂಕ ಇಳಿಸ್ಕೊಂಡಿದ್ರು. ಕೆಲವೊಂದು ಔಷಧಿಯನ್ನ ತೆಗೆದುಕೊಳ್ತಿದ್ರು ಕೂಡ ಎನ್ನಲಾಗ್ತಿತ್ತು. ಜೊತೆಗೆ ಅತಿಯಾದ ಡಯಟ್, ಜಿಮ್ ಕೂಡ ದೇಹದ ಮೇಲೆ ಭಾರಿ ಒತ್ತಡ ಬೀರಿರುವ ಸಾಧ್ಯತೆ ಇದೆ. ಕೇವಲ 44 ವರ್ಷಕ್ಕೆ ಜೀವನದ ಪಯಣ ಮುಗಿಸಿದ್ರು.
ನಂಬರ್ 4, ರಾಕೇಶ್ ಪೂಜಾರಿ, ಕಾಮಿಡಿ ಕಲಾವಿದ, ಮೇ 12, 2025. ಹಾಸ್ಯ ನಟ ಬಿಗ್ ಬಾಸ್ ಸೀಸನ್ 3 ವಿನ್ನರ್ ರಾಕೇಶ್ ಪೂಜಾರಿ ಕೂಡ ಹಾರ್ಟ್ ಅಟ್ಯಾಕ್ನಿಂದಲೇ 2025ರ ಮೇ 12ರಂದು ಸಾವನ್ನಪ್ಪಿದ್ದಾರೆ. ಕಾಂತಾರ ಶೂಟಿಂಗ್ ಮುಗಿಸಿ ಮೇ 12ರಂದು ಉಡುಪಿಯ ಕಾರ್ಕಳದಲ್ಲಿ ಸ್ನೇಹಿತನ ಮೆಹಂದಿ ಫಂಕ್ಷನ್ನಲ್ಲಿ ಭಾಗಿಯಾಗಿದ್ರು. ಸ್ನೇಹಿತರ ಜೊತೆ ಡ್ಯಾನ್ಸ್ ಮಾಡ್ತಿದ್ದಾಗ ಸುಸ್ತಾಗಿ ಕುಸಿದು ಬಿದ್ದಿದ್ದಾರೆ. ತಕ್ಷಣವೇ ಸ್ಥಳೀಯ ಆಸ್ಪತ್ರೆಗೆ ಕರೆದುಕೊಂಡು ಹೋಗುವಷ್ಟರಲ್ಲಿ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು. ಕೇವಲ 33 ವರ್ಷಕ್ಕೆ ಇಹಲೋಕವನ್ನ ತ್ಯಜಿಸಿದ್ದಾರೆ. ನಂಬರ್ 5, ಸಿದ್ಧಾರ್ಥ ಶುಕ್ಲಾ, ಸೆಪ್ಟೆಂಬರ್ 2, 2021. ಹಿಂದಿ ಕಿರುತೆರೆ ಲೋಕದ ಬಾದ್ಶಾ, ಹಿಂದಿ ಬಿಗ್ ಬಾಸ್ ಸೀಸನ್ನ ವಿನ್ನರ್ ಆಗಿರುವಂತಹ ಸಿದ್ಧಾರ್ಥ್ ಶುಕ್ಲಾ ಅವರು 2021ರ ಸೆಪ್ಟೆಂಬರ್ 2ರಂದು ಮೃತಪಟ್ಟಿದ್ರು. ಫಿಟ್ನೆಸ್ಗೆ ಹೆಚ್ಚು ಆದ್ಯತೆ ಕೊಡ್ತಿದ್ದ ಸಿದ್ಧಾರ್ಥ್ ಪ್ರತಿನಿತ್ಯ ಸಾಕಷ್ಟು ಸಮಯ ಜಿಮ್ನಲ್ಲಿ ಕಳೀತಾ ಇದ್ರು. ಸಾವಿಗೂ ಮುನ್ನ ಕೆಲ ದಿನಗಳಿಂದ ಅನಾರೋಗ್ಯದಿಂದ ಬಳಲ್ತಿದ್ರಂತೆ. ಸಾವಿನ ಹಿಂದಿನ ದಿನ ರಾತ್ರಿ ಔಷಧಿಯನ್ನ ಕೂಡ ತೆಗೆದುಕೊಂಡಿದ್ರು ಎನ್ನಲಾಗಿತ್ತು. ರಾತ್ರಿ ಮಲಗಿದ್ದವರು ಬೆಳಗ್ಗೆ ಎದ್ದೇಳಲೇ ಇಲ್ಲ. ಹಠಾತ್ ಕಾರ್ಡಿಯಾಕ್ ಅರೆಸ್ಟ್ನಿಂದ ಸಾವನ್ನಪ್ಪಿದ್ದಾರೆ. 40 ವರ್ಷಕ್ಕೆ ಸಿದ್ಧಾರ್ಥ್ ಶುಕ್ಲಾ ಬದುಕಿನ ಪಯಣವನ್ನ ಮುಗಿಸಿದ್ರು. shefali jariwala ಕೂಡ ಬಿಗ್ ಬಾಸ್ ಸೀಸನ್ 13ರ ಸ್ಪರ್ಧಿಯಾಗಿದ್ರು. ಒಟ್ನಲ್ಲಿ ಕೊರೋನಾ ಲಸಿಕೆ ತೆಗೆದುಕೊಂಡ ಕೆಲ ತಿಂಗಳುಗಳ ಬಳಿಕ ಪುನೀತ್ ರಾಜ್ಕುಮಾರ್, ಚಿರಂಜೀವಿ ಸರ್ಜಾ ಸಾವನ್ನಪ್ಪಿದ್ರು. ಕೊರೋನಾ ವ್ಯಾಕ್ಸಿನ್ ಬಗ್ಗೆ ಅನುಮಾನಗಳು ಮೂಡುವಂತೆ ಕೂಡ ಮಾಡಿತ್ತು. ಮತ್ತು ಅತಿಯಾದ ಜಿಮ್, ವ್ಯಾಯಾಮ, ಫಿಟ್ ಮತ್ತು ಸಣ್ಣಗಾಗಲು ತೆಗೆದುಕೊಳ್ಳುವ ಔಷಧಿಗಳು ನಮ್ಮನ್ನ ಸಾವಿನ ದವಡೆಗೆ ನೂಕುತ್ತವೆ ಅನ್ನೋ ಬಗ್ಗೆಯೂ ಬಹಳಷ್ಟು ಚರ್ಚೆಯಾಗ್ತಿದೆ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.